शर प्रिय जय नदर्शन कर

ಿ ಬಾಳಿಗೆ ಆ ಗಾದೇಗೌಡ ಶಕ್ತಿ ನಡಗಿಸಿ ನಮ್ಮ ಬಾಳಿಗೆ ಬೆಳಕನ್ನು ನೀಡಮ್ಮ ನಿನಗೆ ಅನಂತ ಪ್ರಣಾಮ ನಮಸ್ಕಾರ ಇಪ್ಪತ್ತು ಸಾವಿರ ಬಡ್ಡಿ ಹೇರಿ ಆಳಿನಂತೆ ದುಡಿಸಿಕೊಂಡು ನೆತ್ತಿಯ ಮೇಲೆ ಕಾಲಿಟ್ಟು ನಡೆಯುವ ಎಲ್ಲಿದೆ ಎಂಬ ಕಳ್ಳ ಸಂತೆ ವ್ಯವಹಾರದಿಂದಲೇ ರೈತರ ಗೋಡು ಮುರಿದು ತಾನೇ ಒಳ್ಳೆಯನೆಂದು ಮೆರೆಯುತ್ತಿರುವ ಆಗಿ ಕೂಡ ಗರ್ಭದಿಂದ ಉಬ್ಬಿ ನಿಂತಿದ್ದಾನೆ ನಮ್ಮ ಸ್ವಾಮಿ ಯಾಕೆ ಹೌದು ಕಮಲ ಹಾರ ಹಾಕಲೇ ಬೇಕಾಗಿಲ್ಲ ಈ ಊರಿನ ನಾಗೇಗೌಡ ಇಲೆಕ್ಷನ್ ಪ್ರಚಾರಕ್ಕೆ ಬೆಂಬಲ ಕೇಳಿದ ಹೆದರಿಸಿದ ಮತ್ತೆ ಕೆಲಸದಿಂದ ನನ್ನನ್ನು ಮನೆಗೆ ಬಳಸಿಕೊಟ್ಟಿದ್ದ ಈ ವಿಷಯ ನಮ್ಮ ಮೈದುನಿಗೆ ತಿಳಿದ್ರೆ ನಾವು ತ ಆಗಲೇ ಇನ್ನು ಮುಂದೆ ನಾವು ಏನು ಆಡುವುದು ಹೌದು ಕಮಲ ನಾವು ತಮ್ಮಂದಿರಿಗೆ ನಾವೇ ಬುದ್ಧಿವಾದ ಹೇಳಿದರಾಯ್ತು ನಮಗ್ಯಾಕೆ ಬೇಕು ಅವರ ಪೈರುತ್ವ ಂತೆ ಈನಿಂದ ತಮ್ಮಂದಿರು ಇನ್ನು ಜೀವಂತವಾಗಿರುವಾಗಲೇ ಅದಾವ ಪ್ರಸಂಗದ ಬಂಡೆ ನಿನ್ನ ಮೇಲೆ ಬಿದ್ದಿತ್ತು ಅಣ್ಣ ಒಂದು ವೇಳೆ ಯಾವ ಶ್ರೀಮಂತ ನಿನ್ನಾದರೂ ನಿನಗೆ ಅನ್ಯಾಯವಾಗಿದ್ದರೆ ಅವರ ಬಿಸಿ ರಕ್ತವನ್ನು ಕುಡಿದು ಬರುತ್ತದೆ ಇಲ್ಲಪ್ಪ ನಾನು ನಿನ್ನಲ್ಲಿ ಒಂದು ಮಾತು ಕೇಳಣ್ಣ ಒಂದು ಮಾತು ಯಾಕೆ ಹತ್ತು ಮಾತು ಅಣ್ಣ ಅದಕ್ಕೆ ತಪ್ಪಿ ನಾ ನಡೆದರೆ ನಿನ್ನ ತಮ್ಮನಾಗಿ ಹುಟ್ಟಿದಕ್ಕೆ ಇಲ್ಲಿನಿಂದ ನೀನು ಆ ಕೃಷ್ಣನ ಇಲೆಕ್ಷನ್ ಪ್ರಚಾರದ ಬೆಂಬಲವನ್ನ ನಿಲ್ಲಿಸಬೇಕು ಅಣ್ಣ ಅಣ್ಣ ಹೌದು ಆ ನಾಗೇಗೌಡನನ್ನು ನಾವು ಎದುರಿ ಹಾಕಿಕೊಳ್ಳುವುದು ಬೇಡ ಇದು ನನ್ನ ಅಂದರೆ ಏನಲ್ಲ ನಿನ್ನ ಈ ಮಾತು ಆ ನಾಗೇಗೌಡನಿಗೆ ಹೆದರಿ ನಾವೆಲ್ಲ ತಲೆ ತಗ್ಗಿಸಿದಿಲ್ಲ ಬೇಕೆ ತಲೆ ತಗ್ಗಿಸುವ ಮಾತಲ್ಲ ಸಹೋದರ ನಾವು ಎದುರು ಹಾಕಿಕೊಂಡು ಸುಖದ ಸೋಪಾನದಲ್ಲಿದ್ದ ಕೈ ತಪ್ಪಿ ಬಿದ್ದು ಕಷ್ಟದ ಹೆಗಲ ಮೇಲೆ ನಮ್ಮ ಈ ಮನೆತನ ಅಣ್ಣ ಎಂತ ಮಾತು ಆಡುತ್ತಿದ್ದೀಯ ಅಣ್ಣ ನೀನು ಆ ನಾದಗೌಡನಿಗೆ ಹೆದರಿ ಸುಖದ ಸೋಪಾನದ ಕೈಯನ್ನು ತಪ್ಪಿಸಿಕೊಂಡು ಕಷ್ಟದ ಹೆಗಲ ನಿಮ್ಮ ಅಣ್ಣನಿಗೆ ಹೊಲದಿಂದ ಬೆದರಿಕೆ ಹಾಕಿ ಕೊಟ್ಟಿದ್ದಾನೆ ಏನು ಹೇಳ್ತಾ ಅಮ್ಮ ನೀನು ಕೇವಲ ಒಂದು ಓಟಿನ ಆಸೆಗಾಗಿ ನಮ್ಮ ಹೊಲಕ್ಕೆ ನುಗ್ಗಿ

ಎಷ್ಟೋ ಜನ ಇಂದು ಜೈನನಲ್ಲಿನೆ ಬಲವು ಬಿಡುತ್ತಾರೆ ಅವರ ಕಲ್ಯಾಣವನು ಅವನನ್ನು ಎದುರಿಯಾಕುಳ್ಳುವುದು ಬೇಡ ಬೆಕ್ಕುವರ ಬಾಯಿ ಬಿಟ್ಟು ಬೇವೆಂದು ಕಟ್ಟುವನಾಗಿ ದುಡಿಯಬೇಡ ಅಣ್ಣ ಶೇಖರ ಹಟ ಯೋಗಿ ಗೌಡನೆಂದು ನಾವೆಲ್ಲ ಅವರಿಗೆ ಕಲೆ ನಿಂತಿದ್ದಾರೆ ಹಾಗೇನು ಮಾಡೋದಣ್ಣ ಏನಣ್ಣ ಹೇಳು ಅಣ್ಣ ಈಗ ನಿನ್ನ ಮಾತಿನಂತೆ ನಾವನ ಅಪ್ಪಿ ನಡೆದರೆ ಒಂದು ವೇಳೆ ನಮ್ಮ ವಂಶವನ್ನೇ ತಿಂದು ತ್ಯಾಗಿ ಬಿಡುತ್ತಾಳೆ ಹಾಗೇನು ಅಂತವರಿಗೆ ಹೆದರೋದಲ್ಲ ಈ ಶೇಖರ ಅಂತ ರಾಜಕೀಯ ಬಂಡನಿಗೆ ಈ ನಿಮ್ಮನ್ನು ಹೆದಂತೆ ನನ್ನನ್ನು ಹೆದಕ್ಕೆ ಅವಳೇ ಸಾಧ್ಯವೇ ಇಲ್ಲ ನಿಜವಾಗಲು ಗಂಡಸಿ ಆಗಿದ್ದರೆ ಅವನ ಮುಂದೆ ತೋರಿಸಬೇಕಿತ್ತು ನಿನ್ನ ಮುಂದೆ ಅಲ್ಲ ಬಿಟ್ಟು ಬಿಡು ನಿನ್ನ ರಾಜಕೀಯ ದಟ್ಟವನ್ನು ಅತ್ತಿಗೆ ಪ್ರಾಣಕ್ಕೆ ಹೆದರಿ ರಾಜಕೀಯ ಹಠವನ್ನು ಬಿಡೋದಕ್ಕೆ ಹೇಗೆ ಸಾಧ್ಯ ಅತ್ತಿಗೆ ಹೇಳಿ ಅತ್ತಿಗೆ ನಾವು ಶಂಠರಾಗಿ ಮನೆಯಲ್ಲಿ ಕುಳಿತರೆ ಆ ನಮ್ಮ ಆಯ್ತಪ್ಪ ಸಮಾಜ ಸೇವೆಯೊಂದಿಗೆ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ನೀವು ದೊಡ್ಡ ಅಧಿಕಾರಿಗಳಾಗಿ ಬಂದರೆ ಸಾಕು ಅದಕ್ಕೆಲ್ಲ ನಿಮ್ಮ ಆಶೀರ್ವಾದ ಬಲಬೇಕಲ್ಲ ಹಾ ಇನ್ನೊಂದು ಮಾತಿ ಶೇಖರ ಸತ್ಯ ನ್ಯಾಯ ನೀತಿ ಅಹಿಂಸೆ ಇವೇ ಮೂಲ ಮಂತ್ರವಾಗಬೇಕು ಇದೇ ನಮ್ಮ ಮೊದಲ ಗುರಿ ಮಾತನ್ನು ನಾನು ಕಾಣಿಸುತ್ತೇನೆ ಕಟುಕ ಶ್ರೀಮಂತರಿಗೆ ಶಿವಮೊಗ್ಗದ ಬರಿಯಾಗಿ ಈ ಮನೆಯನ್ನು ಜ್ಯೋತಿಯನ್ನು ನೀವೇ ಬೆಳಗಿಸಬೇಕು ಹಾ ನೀವು ಬೇಗನೆ ಒಳಗೆ ಹೋಗಿ ಮಾಡಿಕೊಂಡು ಬಂದ ನಿಮಗೆ ಬೇಕಾದ ಹಣವನ್ನ ಸ್ವಾಮಿ ಈ ನನ್ನ ಮೈದು ನನ್ನ ಹೊಟ್ಟೆಯಲ್ಲಿ ನವಮಾಸ ಹೊತ್ತು ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ನಾನ್ ನೋಡಿಕೊಳ್ತೇನೆ ಸ್ವಾಮಿ ಇದು ನಿಮ್ಮ ದಾಳಿಯ